ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಯಬರಟ್ಟಿ ಗ್ರಾಮದಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಇಪ್ಪತ್ತೇಳು ಮನೆಗಳ ಮಂಜೂರಾತಿ ಆದೇಶ ಪತ್ರವನ್ನು ವಿತರಣೆ ಮಾಡಿದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮನೆಗಳನ್ನು ತರಲಾಗುವುದು ಎಂದು ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹೇಳಿದರು. ಅಲ್ಲಿನ ನಿವಾಸಿಗಳು ನಮಗೆ ಜಾಗ ಇದೆ, ನಾವು ವಿದ್ಯುತ್ ಬಿಲ್ಲನ್ನು ಕಟ್ಟುತ್ತೇವೆ, ನೀರಿನ ಬಿಲ್ಲನ್ನು ಸಹ ಕಟ್ಟುತ್ತೇವೆ, ಆದರೆ ಆ ಜಾಗ ನಮ್ಮ ಹೆಸರಿಗಿಲ್ಲ ಎಂದು ಶಾಸಕರನ್ನ ಪ್ರಶ್ನಿಸಿದಾಗ ಶಾಸಕರು ನಾನು ಮುಂದಿನ ದಿನಗಳಲ್ಲಿ ಈ ಜಾಗವನ್ನು ನಿಮ್ಮ ಹೆಸರಿಗೆ ಮಾಡಿಕೊಡುತ್ತೇನೆ ಎಂದು ಈ ಮೂಲಕ ಅವರಿಗೆ ಭರವಸೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದ ನಿಜಗುಣಿ ಪಾಟೀಲ್, ಉಪಾಧ್ಯಕ್ಷರಾದ ಮಹೇಶ್ ಒಡೆಯರ್, ಸದಸ್ಯರು ಆದ ಆನಂದ್ ಮೋಳೆ, ಮಾರುತಿ ಗಲ್ಗಲಿ ಮತ್ತು ತಮ್ಮನಗೌಡ ಪಾಟೀಲ್, ಮನೋಹರ್ ಗೌಡ ಪಾಟೀಲ್, ಶಫೀಬ್ ಕೊರಬು, ಪ್ರಕಾಶ್ ಇಂಗಳಗಿ, ಶಂಕರಗೌಡ ಪಾಟೀಲ್, ಗೌಡಪ್ಪ ಗಾಣಗೇರ್ ಮತ್ತು ಯಬರಟ್ಟಿ ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಶಂಕರಗೌಡ ಹಚ್ರದ್, Indian public TV Kannada, Vijayapura.
ಕೇಳ್ರಿ ನೀವೇನು.
ನಮ್ಮ ಜಾಗಗಳು ನಮ್ಮ ಹೆಸರ್ಲೆ ಇನ್ನ ಹಕ್ಪತ್ರ ಬಂದಿಲ್ರಿ ಅವ. ಇಲ್ಲಿ ರಾಯಬಾಗದಾಗ ಅಷ್ಟ ಅದಾವ ಅಂತ ಹೇಳತ್ತಾರ್ರಿ. ಮತ್ತು ಅಲ್ಲಿ ಮ್ಯಾಕ್
ಸರ್, ನಲ್ವತ್ತು ವರ್ಷ ಆತ್ರಿ ನಾವ್ ಇರಾಕತ್ತಿ, ಜೀವನ ಮಾಡಕತ್ತಿ. ನಮ್ ತೆಲ್ಗೋಳ್ ಹೋದ್ರಿ ಅತ್ತಿ ಮಾವ. ಈಗ ನಮಗ್ ಹಕ್ಬಟ್ ಬೇಕಾಗ್ಯಾವ್ರಿ.
ಮುಂದವ್ರಿ ಮುಂದೆ.
ನಮ್ಮದ ನಮ್ಮದೈತ್ರಿ, ಏನೂ ಇಲ್ರಿ.
ನಮ್ದು ಇಷ್ಟ ಐತಿ, ಹಿಂಗ ಐತಿ ಅಂತೇಳಿ ಒಂದಿಟ್ಟು
ಬರೀ ಇದೀವ್ ನೀರ್ ಪಾಳಿ ತುಂಬೋದು, ಮನಿ ಬಾಡಿಗೆ
ಒಬ್ಬೊಬ್ಬ
ಹಕ್ಪತ್ರ.
ತುಂಬೋದು ಬಗೆಹರಿತ್ರಿ.
ಒಬ್ಬೊಬ್ರು ಒಬ್ಬೊಬ್ರು ಹೇಳಿ.
ನಾವೆಲ್ಲರೂ ಅವ್ರವ್ರಿ ಓಣ್ಯಾನ ನಾವು.
ನಿಮಗ ಜಾಗ ಐತಿ, ನಿಮ್ಮ ಹೆಸರಲ್ಲೇ ಜಾಗ ಇಲ್ಲ, ಎಲ್ಲಾರ್ದು ಅದ ಸಮಸ್ಯೆ.
ಹಾಂ. ನೀರು ಪಾಳೆ ತುಂಬ್ತೀರಿ, ಮನೆ ಬಾಡೆ ತುಂಬ್ತೀವ್ರಿ.
ಸರ, ಜಾಗ ಅದಾವ್ರಿ ನಮ್ಮಲ್ಲಿ. ಪಂಚಾಯತ್ಯಾಗ ಅವ್ರ ಜಾಗ ಅದಾವ, ಎಂಟ್ರಿ ಅದಾವ, ಖರೆ ಹಕ್ಪತ್ರ ಇಲ್ದಾಗೈತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ.
ಈಗ ನಿಮ್ಗೆ ಎಲ್ಲರೂ ಜಾಗ ಅದಾವ.
ಹಾ ರೀ.
ಹ್ಞೂ, ಖರೆ ನಿಮ್ಮ ಕಡೆ ಜಾಗ ನಿಮ್ಮ ಹೆಸರಲ್ಲೇ ಉತಾರ ಸಿಗಂಗಿಲ್ಲ. ಈಗ ಒಂದು ಕೆಲಸ ಮಾಡ್ರಿ ನೀವು. ಈಗ ಹೊಸಾದ ನಮ್ಮ ಸರ್ಕಾರ ಈಗ ಮೊನ್ನೆ ಪುರಸಭೆ ವ್ಯಾಪ್ತಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗೆ ಬಿ ಖಾತಾ ಅಂತ ಹೇಳಿ ಒಂದು ಇದನ್ನು ಮಾಡಿತ್ತು. ಅದ ಪಟ್ಟಣ ಪಂಚಾಯತಿ ಪುರಸಭೆಗೆ ಮಾತ್ರ ಸೀಮಿತ ಆಗಿತ್ತು. ಏನಪ್ಪ ಅಂತಂದ್ರೆ ನೀವು ಭಾಳಷ್ಟು ವರ್ಷ ಆ ಜಾಗದಾಗ ಇದ್ರಿ, ಮತ್ತು ನೀವು ನೀರು ಪಾಳಿ, ಕರೆಂಟ್ ಬಿಲ್ಲ ಅದ.
ಎಲ್ಲ ತುಂಬ್ತೇವೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾ ಹೇಳೋ ಮಟ್ಟ ಕೇಳಿ. ಹಾಂ, ತುಂಬಾತಿದ್ರಿ ಅಂತಂದ್ರೆ ಅದನ್ನ ನೀವು ಪುರಸಭೆದಾಗ ಹೋಗಿ ನಿಮ್ಗೆ ಏನು ನಿಮ್ಮ ಹಕ್ಕು ಐತಿ, ಏನು ನೀವು ತುಂಬಿದಿರಿ, ಏನು ಎತ್ತೆತ್ರ ಬಿಲ್ ತುಂಬಿದಿರಿ, ಅದ್ರ ಬಿಲ್ ತೋರಿಸಿ, ನಾವು ಇಷ್ಟು ವರ್ಷ ನಾವು ಇಲ್ಲಿ ಇದೀವಿ ಅಂತ ತೋರಿಸ್ಕೊಟ್ಟಿದ್ರೆ ಅವ್ರು ಆ ಜಾಗ ನಿಮ್ಮ ಹೆಸರಲ್ಲೇ ಮಾಡುವಂಥದ್ದು ಈ ಪುರಸಭೆ ಪಟ್ಟಣ ಪಂಚಾಯತಿಯಾಗ ಮಾಡ್ಯಾರ. ಈಗ ಅದನ್ನು ಗ್ರಾಮ ಪಂಚಾಯತಿಗೆ ಮಾಡತ್ತಾರ. ಹಾಂ, ಇನ್ನೊಂದು ಸ್ವಲ್ಪ ದಿವ್ಸದಾಗ ಗ್ರಾಮ ಪಂಚಾಯತಿಗೆ ಮಾಡ್ತಾರೆ. ನೀವು ಅದಿರಿ ಆ ಜಾಗದಾಗ, ನೀವು ಏನೇನು ಮಾಡ್ಕೊತಿದ್ದೀರಿ, ಏನು ಕರೆಂಟ್ ಬಿಲ್ ತುಂಬ್ಕೋತಿದ್ದೀರಿ, ನೀರು ನೀರು ಎಲ್ಲ ಮಾಡ್ತೀವಿ, ಎಲ್ಲರೂ ಮಾಡ್ತೀರಿ ಅದನ್ನ, ಹೌದಿಲ್ಲ?
ಹಾ ರೀ.
ಈಗ ಅದ ಗ್ರಾಮ ಪಂಚಾಯತಿಗೂ ಬರ್ತೈತಿ. ಈಗ ನೀವು ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ನಿಮ್ಗೆ ಅರ್ಧ ಬಂದೈತಿ. ನಿಮ್ಮ ಯಾರ್ಯಾರು ಆಸ್ತಿಗಳು ಅದಾವು ಬಂದು ಪುರ ಗ್ರಾಮ ಪಂಚಾಯತಿಗೆ ಬಂದು ಎಂಟ್ರಿ ಮಾಡತ್ತೆ ಹೇಳ್ತಾರೆ. ಅವಾಗ ಹೋಗಿ ನೀವು ಗ್ರಾಮ ಪಂಚಾಯತಿಗೆ ಎಂಟ್ರಿ ಮಾಡಿರಿ. ಎಂಟ್ರಿ ಮಾಡಿರಿ. ಇನ್ನೊಂದು ಆರು ತಿಂಗಳು ಈಗ ಈ ಸದ್ಯ ಬರ್ತೈತೆ ಅದು. ಈಗ ಒಂದು ತಿಂಗಳೊಳಗೆ ಚಾಲೂ ಮಾಡ್ತಾರೆ ಅದನ್ನು. ಇನ್ನೊಂದು ಆರು ತಿಂಗಳೊಳಗೆ ಮನೆ ಕೊಡ್ತಾರೋ. ಮನೆ ಕೊಟ್ಟ ಕೂಡಲೇ ನಿಮ್ಮ ಮೊದಲು ನಿಮ್ಮ ಮನೆಗಳು ನಿಮ್ಮ ಎಬ್ರಟ್ಟಿ ಊರಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೀವಿ. ಮನೆಗಳ ಈಗ ಕಡಿಮೆ ಯಾಕೆ ಬಂದು ಅಂತ ನಿಮ್ಮ ನಿಮಗಂತೂ ಅದು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಈಗ ಮನೆಗಳು ಕೊಡಾಕತ್ತಾರ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡತ್ತಾರ. ನಾವೆಲ್ಲ ಎಮ್ ಎಲ್ ಎಗಳು ಹೋಗಿ ಕೇಳ್ಕೊಂಡು ನಾವು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಮನೆಗಳು ಆಗಂಗಿಲ್ಲ.